ಇದುವರೆಗೂ ಅನಾಮಿಕ ತೋರಿಸಿರತಕ್ಕಂಥ 13 ಪಾಯಿಂಟ್ಗಳಲ್ಲಿಯೂ ಕೂಡ ಯಾವುದೇ ಒಬ್ಬ ಹೆಂಗಸಿನ ಮೃತದೇಹ ಸಿಕ್ಕಿಲ್ಲ, ಒಬ್ಬ ಗಂಡಸಿನ ಮೃತದೇಹ ಸಿಕ್ಕಿದೆ. ಅದಕ್ಕೂ ಈ ಕೇಸಿಗೂ ಸಂಬಂಧನೇ ಇಲ್ಲ ಅಂತಕ್ಕಂಥ ಮಾತು ಕೂಡ ಗೊತ್ತಾಗ್ತಾ ಇದೆ. 13 ಸ್ಥಳಗಳಲ್ಲಿ ನೀವು ಬಾಡಿ ಸಿಕ್ಕ ಮೇಲೆ ಅವನು ಇವತ್ತು ಹೇಳ್ತಾ ಇದ್ದಾನೆ ಬಾಹುಬಲಿ ಬೆಟ್ಟವನ್ನು ಅಗಿಬೇಕು, ಅಯ್ಯಪ್ಪ ಸ್ವಾಮಿ ಬೆಟ್ಟವನ್ನು ಅರಿಬೇಕು ಅಂತೇಳಿ, ಅಣ್ಣಪ್ಪ ಸ್ವಾಮಿ ಬೆಟ್ಟವನ್ನು, ಈ ರೀತಿ ಇಡೀ ಧರ್ಮಸ್ಥಳವನ್ನೇ ಒಂದು ಅಪವಿತ್ರಗೊಳಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರವೇ ಮುಂದೆ ನಿಂತು ಮಾಡ್ತಾ ಇರೋದು ಭಾಳ ಖೇದಕರವಾದಂಥ ಸಂಗತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು, ಇದೇ ಸಂದರ್ಭದಲ್ಲಿ ಸೌಜನ್ಯ ಭಟ್ಟಳ ಕೇಸನ್ನು ಮತ್ತೆ ಅದಕ್ಕೆ ಜೀವನ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕಳೆದ 15 ವರ್ಷಗಳ ಹಿಂದೆ CID ತನಿಖೆಯಾಗಿದೆ, SIT ತನಿಖೆಯಾಗಿದೆ, CBI ತನಿಖೆಯಾಗಿದೆ. ಆರೋಪಿ ಬಂಧನ ಆಗಿದ್ದಾನೆ ಸಂತೋಷ್ ರಾವ್. ಅವನ ಮಂಪರು ಪರೀಕ್ಷೆಗೆ, ಸಂತೋಷ್ ರಾವನ ಮಂಪರು ಪರೀಕ್ಷೆನ ಮಾಡಲಿಕ್ಕೆ ವಕೀಲರು ಕೊಡ್ತಾ ಇಲ್ಲ, ಸಂತೋಷ್ ರಾವನು ಒಪ್ತಾ ಇಲ್ಲ. ಮಾಡಬೇಕಾಗಿರ್ತಕ್ಕಂಥ ನಿಜವಾದ ತನಿಖೆಯನ್ನು ಮುಚ್ಚಿ ಹಾಕುವಂಥ ಕೆಲಸ ಮಾಡಿ ಈಗ ಸೌಜನ್ಯ ಭಟ್ಟಳ ತಾಯಿ ಅಂಥೇಳಿ ಮತ್ತೊಬ್ಬ ವ್ಯಕ್ತಿಯನ್ನು ಕರೆದುಕೊಂಡ್ಬಂದು, ಮತ್ತೊಬ್ಬ ಮಹಿಳೆಯನ್ನು ಕರೆದುಕೊಂಡ್ಬಂದು ಅವಳು ಕಲ್ಕತ್ತಾ CBIದಲ್ಲಿ ಕೆಲಸ ಮಾಡ್ತಾ ಇದ್ದಳು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಒಬ್ಬ ಹೆಣ್ಣು ಮಗಳಿಗೆ ನಿಮಗೆ CBI SITಯಿಂದ ನ್ಯಾಯ ದೊರೆಯಲಿಲ್ಲ, CIDಯಿಂದ ನ್ಯಾಯ ದೊರೆಯಲಿಲ್ಲ, CBIದಿಂದ ನ್ಯಾಯ ದೊರೆಯದೆ ಹೋಗಿದ್ದಾಗ ನೀವು ಕಾನೂನಿನ ಅವಕಾಶಗಳಿದ್ದಾಗ 10 ವರ್ಷದ ನಂತರ ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಇದರಲ್ಲಿ ಅಂತಾರಾಷ್ಟ್ರೀಯ ಷಡ್ಯಂತ್ರ ಇದೆ ಅನ್ನೋದು ಭಾಳ ಚೆನ್ನಾಗಿ ಗೊತ್ತಿದೆ. ಧರ್ಮಸ್ಥಳ ಇದು ಒಂದು ರೀತಿ ಏನಂದ್ರೆ ಬ್ರಿಟಿಷ್ ಮೆಂಟ್ಯಾಲಿಟಿ ಅಂತ. ಬ್ರಿಟಿಷರು ಕೂಡ ನಮ್ಮ ದೇಶದಲ್ಲಿ ಇದನ್ನೇ ಮಾಡ್ತಾಯಿದ್ರು. ಬ್ರಿಟಿಷರು ನಮ್ಮ ದೇಶದ ಸ್ವತಂತ್ರವನ್ನು ಕಸಿಕೊಳ್ಳುವಂಥ ಸಂದರ್ಭದಲ್ಲಿ ಅವರ ದಬ್ಬಾಳಿಕೆ ಮೂಲಕ ನಮ್ಮ ಸ್ವತಂತ್ರವನ್ನು ಕಸಿದುಕೊಂಡರು ಕೂಡ ಅವರು ವಿಶೇಷವಾಗಿ ನಮ್ಮ ಧರ್ಮವನ್ನು, ಹಿಂದೂ ಧರ್ಮವನ್ನು ಅವಹೇಳನ ಮಾಡಬೇಕು, ಹಿಂದೂಗಳು ಯಾವುದು ಪವಿತ್ರವನ್ನು ಆಗಿ ತಿಳ್ಕೊಂಡಿದ್ದಾರೆ ಅದಕ್ಕೆಲ್ಲ ಅಪಮಾನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದಲೇ ಅನೇಕ ಅಪಮಾನಕರವಾದಂಥ ಸಂಗತಿಗಳನ್ನು ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಇದೆ. ಅದೇ ರೀತಿ ಸಂಗತಿಯನ್ನು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇದೆ.